ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇರುವಂತಹ ವ್ಯಕ್ತಿ ಹಿರಿಯ ಸೇನಾಧಿಕಾರಿಗಳು. ಸೇನೆಯಲ್ಲಿ ಸತತ 22 ವರ್ಷಗಳ ಸೇವೆ ಸಲ್ಲಿಸಿ ತನ್ನ ಮಾತೃಭೂಮಿಗೆ ಮರಳಿದ ನಂತರ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವರ ತಲೆಯಲ್ಲಿ ಬಂದಂಥ ವಿಚಾರವೇ ಕೃಷಿ. ಸೇವೆ ಸಲ್ಲಿಸಿದ ನಂತರ ಇವರ ಜೀವನದಲ್ಲಿ 8 ಎಕರೆ ಜಮೀನು ಸರ್ಕಾರದಿಂದ ಸಿಗತ್ತೆ. ಆ ಸಿಕ್ಕಂಥ ಜಮೀನಿಗೆ ಅವರದೇ ಆದ ಒಂದು ರೀತಿಯೊಳಗೆ ಕೃಷಿ ಪ್ರಾರಂಭ ಮಾಡ್ತಾರೆ. ಈ ಒಂದು ಕೃಷಿಯಲ್ಲಿ ಸರಿಸುಮಾರು 11 ವಿಧದ ಬೆಳೆ ಬೆಳೀತಾ ಇಡೀ ಒಂದು 8 ಎಕರೆ ಜಮೀನನ್ನು ಲಾಭದಾಯಕ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಿದಂಥ ಹೆಗ್ಗಳಿಕೆ ಎಚ್ ಶಿವಪ್ಪ ಸರ್ ಅವರಿಗೆ ಸಲ್ಲುತ್ತದೆ. 78ನೇ ವರ್ಷದ ಆಯುವಿನಲ್ಲೂ ಸಹ ಹದಿಹರೆಯದ ಯುವಕನಂತೆ ಉತ್ಸಾಹದಿಂದ ತಮ್ಮ ಜಮೀನಿನಲ್ಲಿ ಇರುವಂತಹ ಶ್ರಮಿಕರನ್ನು ಬಳಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಈ ಒಂದು ಜಮೀನಿನ ಜವಾಬ್ದಾರಿ ಸಹ ವಹಿಸ್ತಾ ಇದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಎನ್ನುವಂತಹ ಶೀರ್ಷಿಕೆ ನಾವು ಈ ಮುಂಚೆ ಕೇಳಿದ್ವಿ. ಜೈ ಜವಾನ್ ಆಗಿ ದೇಶಕ್ಕೆ ಸೇವೆ ಸಲ್ಲಿಸಿ, ಜೈ ಕಿಸಾನ್ ಆಗಿ ತಮ್ಮ ಜಮೀನಿನಲ್ಲಿ ಕೆಲಸ ಮಾಡಿ ಸೈ ಎನಿಸಿಕೊಂಡಂತಹ ಈ ಸೈನಿಕ ರೈತನ ವಿಶೇಷ ಸಂಚಿಕೆ ಮುಂದಿನ ನಮ್ಮ ಅತಿಥಿಯ ಸಂಚಿಕೆ ಆಗಿದ್ದು, ಬನ್ನಿ ವೀಕ್ಷಕರೇ, ಇವರ ಜೀವನ ಯಶೋಗಾಥೆ ಯಾವ ಥರ ಇದೆ, ಯಾವ ಥರ ಕೃಷಿ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ.